ನೋಡಿ ಮುದ್ದು ಮಕ್ಕಳೇ, ಇದೀಗ ನಾವು ವಿಜ್ಞಾನ ಕಲಿಕೆ ಬಹು ಸುಲಭ ಅನ್ನುವಂತ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಇವಾಗ ನಾವ್ ಏನ್ ಮಾಡೋಣಪ್ಪ ಅಂತಂದ್ರ, ಈ ಬಾಟ್ಲಿ ಒಳಗ ನಾವೇನ್ ಹಾಕೀವಿ? ನೀರ್ ಹಾಕೀವಿ, ಹೌದಾ? ಈಗ ಇದಕ್ಕ ನಾವು ಒಂದು ತೂತ್ ತೆಗ್ದೇವಿ, ಹೌದಾ? ತೂತ ತೆಗ್ದೇವಿ. ಈ ಸದ್ ಇವತ್ತು ಜೀಕಳಿನೂ ಆಡಿ ಬಣ್ಣ ಆಡ್ತೀರಿ ನೀವು, ಹೌದಾ? ಈಗ ಇದನ್ನ ಹೆಚ್ಚಿಗಿದಾಗ ಅಷ್ಟ ನೀರ್ ಬರ್ತದ. ಈಗ ಒಂದ್ ವೇಳೆ ಇದನ್ನ ಹಿಂಗಿಟ್ರ ಸ್ವಲ್ಪ ಹೊತ್ತು ನೀರ್ ಬಂದು ಆಮೇಲೆ ಏನಾಗುತ್ತೆ? ಬಂದಾಗ. ಈಗ ತೂತ್ ಐತಿ ಅಂದ್ರ ಹೋಲ್ ಇದೆ, ಆದ್ರೂ ಸಹ ರಂಧ್ರ ಇದ್ರೂ ಸಹ ರಂಧ್ರದ ಮೂಲಕವಾಗಿ ನೀರು ಹೊರಗೆ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ ಅಂದ್ರ, ಈ ನೀರು ಹೊರಗಡೆ ಹೋದ್ರೆ ಈ ನೀರಿನ ಒಂದು ಸ್ಥಳವನ್ನ ಮತ್ತೊಂದು ಯಾವ್ದಾದ್ರು ವಸ್ತು ಬಂದು ಏನ್ ಮಾಡ್ಕೋಬೇಕು? ಆಕ್ರಮಿಸ್ಬೇಕು. ಆದ್ರ ಆಕ್ರಮಿಸಾಕ ಮತ್ತೊಬ್ರು ಯಾರಾದ್ರೂ ಒಳಗ್ ಬರಾಕ ಎಲ್ಲಿ ದಾರಿನೇ ಇಲ್ಲ. ಮ್ಯಾಗ ಕ್ಯಾಪ್ ಬಂದೋಬಸ್ತ್ ಹಾಕ್ಬಿಟ್ಟೇವಿ, ಹಿಂಗಾಗಿ ನೀರು ಹೊರಗ ಹೋಗ್ತಾ ಇಲ್ಲ. ಈಗ ಒಂದ್ ವೇಳೆ ನಾವ್ ಈ ಕ್ಯಾಪನ್ನ ಸಂಭ್ರಮ ಲೂಸ್ ಮಾಡು. ಹಾ ನೋಡ್ರಿ ಆಯ್ತಾ, ಈ ಸದ್ ನೀರ್ ಹೊಂಟ ನೋಡ ಕಾಣ್ತಾ ಇದೆ. ಈ ಸದ್ ನೀರು ಹೊರಗ ಬರ್ತಾ ಇದೆ. ಯಾಕೆ ಬರ್ತಾ ಇದೆಯಪ್ಪ ಅಂದ್ರ, ಇದೇನ್ ನಾ ಲೂಸ್ ಮಾಡಿದ್ರಲ್ಲ ಸಂಭ್ರಮ, ಅದ್ರ ಒಳಗಿಂದ ಗಾಳಿ ಒಳಗ್ ಹೊಂಟ. ಈ ಟೈಟ್ ಮಾಡಪ್ಪ, ಅದನ್ನ ಪೂರ್ತಿ ಟೈಟ್ ಮಾಡ. ಹಾ ನೋಡ್ರಿ, ಈಗ ಟೈಟ್ ಮಾಡಿದಾಗ ಏನಾಯ್ತು? ಮತ್ ಹೊಳ್ಳಿ ನೀರ್ ಬಂದ. ಅದ ನೀನ್ ಇಸಿಗಿರ ನೀರ್ ಬರ್ತದ. ಯಾಕ ಗಾಳಿ ನಾ ಹೊರಗಿನ ಬಲದಿಂದ ಏನ್ ಮಾಡ್ತೇನೆ, ಹೊರಗ ದೂಸಿರ್ತೇನೆ, ಅವಾಗ ಹೋಗ್ತದ. ಆದ್ರೆ ಈಗ ಅದು ಹೋಗುದಿಲ್ಲ. ಒಂದ್ ವೇಳೆ ನೀರ್ ಹೊರಗ್ ಹೋಗ್ಬೇಕು ಅಂತಂದ್ರ ಆ ಗಾಳಿ ಒಳಗ್ ಬರಾಕ ಅವಕಾಶ ಮಾಡಿ ಕೊಟ್ಟಾಗ ಮಾತ್ರ ಏನಾಗತ್ತ, ನೀರು ಹೊರಗ್ ಹೋಗ್ತದ. ಇದಕ್ಕೆ ಇನ್ನೂ ಒಂದ್ ಏನ್ ಹೇಳ್ಬೋದಪ್ಪ ಅಂದ್ರ, ನಳ ಇಲ್ಲದ ಏನಪ್ಪಾ ಅಂದ್ರ ನೀರಿನ ಟ್ಯಾಂಕ್ ಅಂತೂ ಹೇಳ್ಬೋದು. ನಳ ಚಾವಿ ಇರ್ತದಲ್ಲ, ಚಾವಿ ಐತ್ರಿ ಅದಕ್ಕ? ಇಲ್ಲ. ಯಾವಾಗ ಬೇಕು ನೀರ್ ಅವಾಗ ಬೇಕಾದಾಗ ಏನ್ ಮಾಡ್ಬೋದು, ಹಿಂಗ್ ಓಪನ್ ಮಾಡ್ಬಿಟ್ರೆ ಸಾಕ, ನೀರ್ ಹೊರಗ್ ಬರುತ್ತೆ. ಇದು ಬಂದ್ ಮಾಡ್ಬಿಡು, ಬಂದ್ ಆಗುತ್ತೆ. ಆಯ್ತಾ? ಈ ಪ್ರಯೋಗವನ್ನ ತಾವೆಲ್ಲರೂ ವೀಕ್ಷಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು.